ಅದು ತಂದು ಇಲ್ಲಿ ಇಡ್ಬೇಕು ನೀ.
ಬ್ಯಾಳೆ ಕುದಿ ಹಾಕಿದ್ರಿ, ಉದುರು ಪಲ್ಯ ಮಾಡ್ಬೇಕಂತೇಳಿ. ಅದಕ್ಕೆ ಉಳ್ಳಾಗಡ್ಡಿ ಮತ್ತು ಹಸಿ ಉಳ್ಳಾಗಡ್ಡಿ, ಟಮಾಟಿ, ಒಂದು ಗಡ್ಡಿ ಉಳ್ಳಾಗಡ್ಡಿ ಎಲ್ಲ ಹೋಳಿಟ್ಟಿನಿ ರೀ. ಇನ್ನೊಂದು ಸ್ವಲ್ಪ ಬ್ಯಾಳೆ ಕುದ್ಮೇಲೆ ಪಾಣಿ ಹೊಡಿಬೇಕು. ಮಾಡ್ಬೇಕ್ರಿ ಟಮಾಟಿ ದಿನ. ಈಗ ಉದುರು ಬೇಳೆ ಮಾಡಕತ್ತೀನಿ ರೀ. ಇದಿಷ್ಟು ಉದುರು ಬೇಳೆ ಮಾಡಿ ನಾನು ಸಾಂಬಾರು ಮಾಡಬೇಕು. ಮಾಡೋದಾಗ್ಯದ. ರೊಟ್ಟಿನ ಭಾಳಷ್ಟು ಮಾಡಿಲ್ಲ, ಸ್ವಲ್ಪ ಮಾಡಿದ್ದ. ಒಂದಿಷ್ಟು ಚಪಾತಿ ಮಾಡೀನಿ. ಅದಕ್ಕೆ ಅದಿಷ್ಟು ಪಲ್ಯ ಮಾಡ್ಕೇಸಿಂದ ಆಯ್ತು ರೀ ಅಡ್ಗೆ ಅಂತೀವಲ್ಲ, ಇದಿಷ್ಟು ಎರಡು ಪಲ್ಯ ಮಾಡಿದ್ರಂತ. ಒಂದಿಷ್ಟು ಹಸಿ ಉಳ್ಳಾಗಡ್ಡೆ ಹಾಕಿದ್ರಿ ಇದಕ್ಕೆ.
ಈಗ ಅಷ್ಟೇ ಬಾರ ಒಂದ್ ಬಾರ ಒಂದ್ ಆಗ್ಯದ್ರಿ ಈಗ.
ಹ್ಞೂ ರೀ, ಇಲ್ರಿ, 7 ಆಗ್ಯದ್ರಿ ಟೈಮ. ಹೊಲಕ್ಕೆ ಹೋಗ್ಬೇಕಾದ್ರೆ 8 ಆಗ್ತದೆ ರೀ. ಯಾಕಂದ್ರೆ ಏನ ಪಲ್ಯ ಮಾಡಬೇಕು, ಬುತ್ತಿ ಕಟ್ಕೋಬೇಕು. ಉದುರು ಪಲ್ಯ ಅಂತೂ ಮಾಡಿಟ್ಟೀನಿ ರೀ. ಈಗ ಒಂದಿಷ್ಟು ಸಾಂಬಾರು ಪಾಣಿ ಹೊಡಿತೀನಿ. ಟಮಾಟಿ ಸಾಂಬಾರು ಮಾಡತ್ತಿದ.
ಇಲ್ಲ, ಅದು ಬಿಟ್ಟಾಗ್ಯದ.
ನೀ ಎಲ್ಲಿಗೆ ಎಣ್ಣೆ?
ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀರಿ ನೋಡ್ರಿ. ಟೈಮ್ ಅಂತೂ 7 ಆಗ್ಯದ್ರಿ. ಅಡುಗೆ ಅಂತೂ ಎಲ್ಲ ಆಗ್ಯದ್ರಿ. ನಾವು ಹೊಂಟಿದ್ದೀವಿ ಹೊಲಕ್ಕೆ, ಹೋಗ್ಬೇಕೀಗ.
ಹಾಂ. ಹುಡುಗ ಹಾಂ.
ಇಲ್ಲಿ ಯಾವಾಗ ಹೋತಿ?
ಏನೋ ಹೋಗಲ್ ತಾವ ಏನ ಈಗೆಲ್ಲ ಹಿಡ್ತಾವ ಹೋಗು ಅಲ್ಲಿ ಅಲ್ಲಿ.
ಹೋಗ್ ಕುಂದ್ರಿ ಅಲ್ಲಿ.
ಅದಕ್ಕೆ.
ಕುಂದ್ರಿ ಅಲ್ಲಿ ಬಾರಾಕ.
ಬಾರಕ ಹಾಕಿ ಹಾಡ್ಕಿ ಬರ್ನ.
ಪಾಳ್ಕಿ.
ಹಾಡ್ಕಿ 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 ಬರ್ನ.
ಬಿಡ.
ಇವಾಗ ಅಡುಗೆ ಮಾಡೋದಂತೂ ಎಲ್ಲ ಆಯ್ತು ರೀ. ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೊಂಟಿದ್ದೆವು. ಲೇಟ್ ಆಯ್ತು ರೀ ಎಲ್ಲ ಮುಂಜಾನೆ ಅಡ್ಗೆ, ಯಾಕಂದ್ರೆ
ಮಧ್ಯಾಹ್ನದಾಗ ಬರ್ತಲ್ಲ ಮರ್ಗೊಂದು ಹೊತ್ತೊಂದು.
ಅದು ನೋಡಿ ಕಡೆ. ಏ ಚೆನ್ನ ಹಿಡ್ಕೊಂಬರೋದು ಅಂತ. ಏ ಚೆನ್ನ ಮೊಬೈಲ್ ಹಿಡ್ಕೊಂಬ. ಏ ನಿಂದ್ರ, ಕೈತ ನಿಂದ್ರ. ಚರಿತೆ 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 ನಿಂದ್ರ. ಮಾಡ್ಕೋಬೇಕಪ್ಪ ಸಂಜೆ ಕಡೆ ಬಂದು. ಸಂಜೆ ಕಡೆ ಮಾಡ್ಸು.
ಬಾಯಲ್ಲಿ.
ಹಾ, ಜಲ್ದಿ ಬಾ ಸಂಜೆ ಕಡೆ. ಹ್ಞೂ,
ಎಂಟಾಯ್ತು. ನಿನ್ನೆ ಹೇಳಾಗ ಅಲ್ಲಿ 15.
ನೋಡ್ತಾ ನಡಿ, ನಾ ಏಟಾಗ್ಯದ.
ಅರೆ.
ಹತ್ತಿಗೆ ಎಡೆ ಹೊಡ್ಲಾಕತ್ತಿದ್ರಿ. ಅಂದ್ರೆ ಎಡೆ ಏನು ಹೊಡ್ಲತ್ತಿಲ್ಲ ರೀ, ಎಡೆ ಅಂತೂ ಮೊನ್ನೆನೇ ಹೊಡೆದಿದ್ರು. ಆದ್ರೆ ಹತ್ತಿ ಬೋದಿಗೆ ಹಾಕಿದ್ದಿಲ್ಲ. ಅದಕ್ಕೆ ಒಂದು ಸಲ ಎಡೆ ಹೊಡೆದ ಈಗ ಸ್ವಲ್ಪ ಮಾಡಾಲಕತ್ತಂತೇಳಿ ಮನೆ ಖಾತಾ ಹಾಕಿದ್ದೇವೆ ರೀ. ಅದಕ್ಕಾಗಿ ಸುಮ್ಮನೆ ಅಲ್ಲಿ ಖಾತಾ ಹಾಕ್ಯವ ಅಂತೇಳಿ ಕೇಸಿಂದ ಬೋದಿರ್ಸಿ ಬಿಡ್ಲಾಕತ್ತೀರಿ ಹತ್ತಿಗೆ. ಇನ್ನೊಂದು ಸ್ವಲ್ಪ ಕಸ ಉಳ್ದಿತ್ರ ಕಡೆ ನಾನು ಅದೆಷ್ಟು ಕಸ ತೆಗ್ಲಾಕತ್ತಿದ್ದೆ. ಟೈಮ್ ಅಂತೂ 5 ಆಗ್ಯದ್ರಿ. ಇಷ್ಟೋ ತನಕ ಎಡೆ ಹೊಡೆದ್ರು ಅವರು. ಒಂದು ಸ್ವಲ್ಪ ಎತ್ಕೊಂಡು ಮೇಯಿಸ್ಬೇಕಂತ ಹೇಳಿ ಬಿಟ್ಟರು. ಎಡೆ ಅಂತೂ ಮನೆ ನೋಡಿದ್ರಿ, ಆದ್ರೆ ಒಂದಿಷ್ಟು ಮೆಕ್ಕಿತೆನಿ ಆಗ್ಯದ್ರಿ. ಮನೇನ ಒಯ್ಬೇಕಂದ್ರೆ ಒಯ್ಯೋದನ್ನ ಆಗಿದ್ದಿಲ್ಲ. ಈ ವರ್ಷ ಅಂತೂ ಎತ್ಗಳಿಗಂತೆ ಹಾಕಿದ್ದೆವು ಹತ್ಯಾಗ. ಆದ್ರೆ ಜಾಸ್ತಿ ಅಂತೂ ಬೀಸಲ ಅಂತೂ ಬೀಜ ಎದ್ದಿದ್ದಿಲ್ಲ ರೀ. ಸುಮ್ಮ ಅಲ್ಲೊಂದು ಅಲ್ಲೊಂದು ಆಗ್ಯವು. ಅದಕ್ಕೆ ಒಂದು ಸ್ವಲ್ಪ ಬಿರ್ಸಾಗ್ಯಾವ ಅಂತ ಹೇಳಿ ಕಿಸಿಂದ ಹಿಡ್ಕೊಳಕತ್ತಿದ.
ಅವರು ಭೀ ಎತ್ಗಳಿಗೆ ಮೇವು ಕಿತ್ಲಿಕ್ಕೆ ಹೋಗ್ಯಾರ ರೀ. ಅದಕ್ಕೆ ನಾನು ಇವತ್ತು ಹತ್ಯಾಗ ಕಸ ತೆಗೆದೆವು. ಮೊನ್ನೆ ಒಂದು ಎರಡು ದಿನ ಅಂತೂ ಖಾತಾ ಹಾಕೋದೈತ್ರಿ. ಕಸ ತೆಗಿಬೇಕಾದ್ರಂತೂ ಹಾಲಿಲ್ಲ. ಅದಕ್ಕೆ ನಿನ್ನೆ ಹಿಡ್ದು ಅವರು ಹತ್ತಿಗೆ ಬೋದ್ ಏರ್ಸಕತ್ತಿದ್ರು. 2 ದಿನ ಆಯ್ತು ನಾನು ತೆಗಿಲಿತ್ತಿದ್ದ. ಹೋಗ್ಬೇಕ್ರಿ ಈಗ ಮನೆಗಂತೂ. 5, 5:30 ಆಲತ್ತ ಟೈಮ್ ಅಂತೂ. ಹೊತ್ತಂತೂ ಹೊತ್ತಂತೂ ಹೋಗ್ಯದ ಪೂರ. ಸೂರ್ಯ ಅಂತೂ ಮುಣಗ್ಲತ್ತಾನ.
ಈ ಸಲ ರೀ ನೋಡ್ಬೇಕಂದ್ರೆ ಮೆಕ್ಕೆತೆನೆ ಅಂತೂ ಕಾಳಂತೂ ಒಟ್ಟು ಆಗಿದ್ದಿಲ್ಲ ರೀ. ಹೋದ ಸಲ ಏನೋ ಒಂದು ಸ್ವಲ್ಪ ಸರಿಯಾಗಿ ಚಂದ ಆಗಿದ್ದು, ಆದ್ರೆ ಅವೇ ಬೀಜನೇ ಈ ಸಲ ಆಗಿದ್ರಂತೂ ಯಾಕೋ ಬರೋಬ್ಬರಿ ಗಿಡ ಅಂತೂ ದಂಟಂತೂ ಚಲೋ ಬಂದಿತ್ತು, ಆದ್ರೆ ಒಳಗೆ ಮೆಕ್ಕೆತೆನೆ ಕಾಳೇ ಆಗಿದ್ದಿಲ್ಲ. ಇದೊಂದು ಹೊಲ ಹತ್ತಿ ಅಂತೂ ಚಲೋ ಐತ್ರಿ. ಯಾಕಂದ್ರೆ ಇದೊಂದು ಸ್ವಲ್ಪ ಮುಂಗುಟ್ ಬಿತ್ತಿದ್ದೆವು. ಪೈಲೆ ಏನು ಮಳೆ ಬಂತಲ್ರಿ, ಅದೇ ಮಳೆಗೆ ಬಿದ್ದೆವು. ಮುಂದೆ ಒಂದು ಸ್ವಲ್ಪ ಮಳೆ ಹೋದ್ಮೇಲಂತೂ ಬಿತ್ತೋದು ಬಿಟ್ಟಿದ್ದೇವಲ್ರಿ. ಹಾಗಾಗಿ ಉಳ್ಕಿ ಹತ್ತಿ ಎಲ್ಲ ಇನ್ನೂ ಭಾಳ ಸಣ್ಣವ. ಇದೊಂದು ಸ್ವಲ್ಪ ಮುಂಗುಟ್ಟು ಬಿತ್ತಿದೆ ಅಂತೇಳಿ ಕೇಸಿಂದ ನೋಡೋಕೆ ಭೀ ಚಂದ ಅದ ರೀ. ಅದಕ್ಕೆ ಇದಕ್ಕೆ ಭೀ ಮನೆಗೆ ಖತ ಹಾಕಿ ಬೋರ್ದ ಏರ್ಸ್ಬಿಟ್ಟಾರ. ಹಾಗಾಗಿ ಇದಕ್ಕೆ ಒಂದು ಸ್ವಲ್ಪ ದವಡ ಏರ್ಸಿ ಬಿಟ್ಟಿದ್ರಿ.
ಹೋಗ್ಬೇಕ್ರಿ ಈಗ ಮನೆಗೆ.
ಯಾಕಂದ್ರೆ ಒಂದು ಸ್ವಲ್ಪ ಬೆಳೆ ಭಾಳ ದೊಡ್ಡದಾಗಿತ್ತು, ಮುಂದೆ ಮತ್ತೆ ಎಡೆ ನಡೆಯಂಗಿಲ್ಲ ಅಂತೇಳಿ ದವಡನೇ ಹಾಕಿದ್ರು. ಅದು ಭೀ ಒತ್ತಟೆ ಹಾಕಿಬಿಟ್ರು ಬೋದಿಗೆ ಐತೆ ಅಂತ ಕೇಸಿಂದ. ಅದಕ್ಕೆ ಇವತ್ತಕ್ಕೆ ಹಾಕಿ ಖಲಾಸ್ ಮಾಡಿದ್ರು.
5:30 ಹೋಗಿ ಹೋಗಿ 6 ಅಲತ್ತರಿ. ಆ ಪುಂಡಿ ಪಲ್ಯದ ಗಿಡ ಅಂತೂ ಒಳಗೆ ಒಂದೊಂದು ಭಾಳಷ್ಟು ಎದ್ದಿದ್ರು ಹೋದರ್ಸ್ ಹಾಕಿದ್ದು. ಅದಕ್ಕೆ ಒಂದೊಂದು ಬಿಟ್ಟಿದ್ದ. ಹಾಗಾಗಿ ಅವು ಪೂರ ದೊಡ್ಡವು ಆಗಿಬಿಟ್ಟವ್ರಿ. ಅದಕ್ಕಾಗಿ ಮನೆ ಎಡೆ ಹೊಡೆಯೋ ಟೈಮಿಗೆ ಎಲ್ಲ ಪೂರ ಕಿತ್ತು ಬಿಟ್ಟಾರ್ರಿ. ಈ ಕಡೆದ ಇನ್ನೊಂದು ಸ್ವಲ್ಪ ಕಿತ್ತಿಲ್ಲ, ಅಲ್ಲೊಂದು ಅಲ್ಲೊಂದು ಉಳ್ದಾವ. ಪೂರಾ ಹತ್ತಿಗೆಲ್ಲ ಟೈಟ್ ಮಾಡಿಬಿಟ್ಟಿವ್ರು, ಆ ಸಲಕ್ಕೆ ತೆಗೆದು ಬಿಟ್ರು. ಇನ್ನೂ ಒಂದಿಷ್ಟು ಪುಂಡಿ ಪಲ್ಯ ಇಷ್ಟು ಕಡಿಬೇಕ್ರಿ. ಹೊತ್ತಂತೂ ಹೊಲಗತ್ತದ, ಅದಕ್ಕೆ ಪಟಕನೆ ಕಡಿಬೇಕು ಅನ್ಕೊಂಡಿದ್ದ. ಆದ್ರೆ ಹೊತ್ತೆ ಹೋಗ್ಯದಂತ ಹೇಳ್ಕೇಸಿಂದ ಬರೀ ಇಷ್ಟ ಮೆಕ್ಕಿ ತೆನಿ ಕಡ್ಕೊಳತ್ತಿದ್ದ.
ಯಾವಾಗ ಕಿತ್ಲಿ ಕುರುಗಳ ಮೇವ?
ಏ, ಇದಕ್ಕೆ ಬೇಡ.
ಹಾಂ.
ಕರಗ ಮೊನ್ನೆ ಏರಿಯಾ ಹೊಡೆದ.
ತಿನ್ನಲ್ಲಿದು. ಇದಕ್ಕಿನ್ನ ದೊಡ್ಡದು ಮಾಡ್ತಿ. ಇದು ಕಿತ್ಲಿ ಸಣ್ಣ ಅಂತದು.
ಸಾಕ್ತು.
ಮೊದಲು ಬರ್ತಿತ್ತದು, ಕಿಲ್ ಗುಂಡು ಸುಳ್ಳು ಬರ್ತಿತ್ತು.
ಹಾ.
ಮೊದಲು ಬರ್ತಿತ್ತು.
ಸಜ್ಜಿಗೆ ಮಾಡತ್ತೀನಿ ರೀ ಈಗ. ಇದಕ್ಕಂತೂ ಬೆಲ್ಲ ಇನ್ನೂ ಹಾಕಿಲ್ಲ ನಾನು, ಯಾಕಂದ್ರೆ ಅದು ರವೆ ಒಂದು ಸ್ವಲ್ಪ ಜಗ್ಗೋದೈತ್ರಿ. ಬೆಲ್ಲ ಹಾಕಿದ್ರಂತೂ ದೌಡ ಕುದಿಯಂಗಿಲ್ಲ ಅಂತೇಳಿ ಮೊದ್ಲಿಗೆ ಮೆತ್ತಗೆ ಕುದಿಸಿ ಬಿಡ್ಲಾಕತ್ತಿದ್ದ. ಹಿಂದ್ರಗಡೆ ಕುದ್ಮೇಲೆ ಬೆಲ್ಲ ಹಾಕ್ಬೇಕು ಅನ್ಕೊಂಡು.
ಏನು? ಸರಿ, ಕಾಲಿಗೆ ಅಕ್ಕಗತ್ತ ಕಾಲತ್ತ.
ಇದಕ್ಕೆ ಒಂದಿಷ್ಟು ಏಲಕ್ಕಾಯಿ ಹಾಕಿಬಿಟ್ಟೀನಿ ರೀ. ಒಂದು ಎರಡು ಮೂರೇ ಹಾಕಿದ್ದು, ಜಾಸ್ತಿ ಏನು ಹಾಕಿಲ್ಲ. ಭಾಳ ವಾಸ ಆತದ ಅಂತೇಳಿ ಕೇಸಿಂದ ಒಂದು ಮೂರು ಏಲಕ್ಕಾಯಿ ಹಾಕಿದ್ದೀನಿ ರೀ ಇದಕ್ಕೆ. ಈಗ ಬೆಲ್ಲ ಹಾಕಿಬಿಟ್ಟೀನಿ ರೀ ಇದಕ್ಕೆ. ಬೆಲ್ಲ ಸಣ್ಣಾಗಿ ಒಡೆದು ಬಿಟ್ಟಿದ್ದ.
ತಿನ್ನಲ್ಲ ನಾ.
ಈಗ ಮಿಕ್ಸ್ ಮಾಡಿಬಿಡ್ತೀನಿ ರೀ ಇದಕ್ಕೆ ಬೆಲ್ಲ ಹಾಕಿ ಅಂತೂ.
ಪತ್ತಿ ಕಲಿತಾರ ನಾ.
ಚಂದಾಗಿ ಸಜ್ಜಕ್ಕ ಉಣ ಬಾರ, ಉಣ ಬರ್ರಿ. ಸಜ್ಜಕ್ಕೆ ಚಂದಾಗ್ಯದ್ರಿ, ಉಣ ಬರ್ರಿ.
ಏ ವಾವ್, ಚಜ್ಜಕ್ಕು ನಂಬಲ್ಲಿ.
ಸಜ್ಜಕ್ಕೆ ಚಂದಾಗ್ಯದ್ರಿ, ಉಣ ಬರ್ರಿ.
ಚಜ್ಜಕ್ ಸಾಂದ ಉಣಂಬಲ್ಲಿ ಎಲ್ಲರೂ ಬಲ್ಲಿ.
ಬರ್ತಾರ್ರಿ.
ನಿಮ್ಮ ಮನೆ ಆಟದ ಅಟ್ಟು ಬಲ್ಲಿ.
ಹ್ಞೂ ರೀ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಬೆಲ್ಲದ ಚಂದಾಗಿ ಜರ ಆಣ್ ಬಿಡತಕ ಇನ್ನೊಂದಿಷ್ಟು ಕುದಿಸಿ ಬಿಡ್ತೀನಿ ರೀ. ಯಾಕಂದ್ರೆ ಇನ್ನೂ ಬೆಲ್ಲ ಅಂತೂ ಕುದ್ದಿಲ್ಲ.
ಸಂಜೆ ಊಟಕ್ಕಂತೂ ಸಜ್ಜಕ್ಕೆ ಮಾಡತ್ತೀನಿ ರೀ. ಈ ವಿಡಿಯೋ ಅಂತೂ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರು ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ.